ನಮಸ್ತೆ ಗೆಳೆಯರೆ, Police sub inspector wireless Hyderabad Karnataka 2015ರಲ್ಲಿ ನಡೆದಂತಹ ಒಂದು ಪ್ರಶ್ನೆ ಪತ್ರಿಕೆ. ಈ ಪ್ರಶ್ನೆ ಪತ್ರಿಕೆಯನ್ನು ನಾನು ಬರೆದಿದ್ದೆ. ಇದರಲ್ಲಿ ನಾನು ಕೆಲವೊಂದು ಮಿಸ್ಟೇಕ್ಗಳು ಮಾಡಿದ್ದೆ. ಅವು ನಾನು ಮಾಡಿದ ಮಿಸ್ಟೇಕ್ಗಳನ್ನು ಸಮೇತ ನಿಮಗೆ ಹೇಳ್ತಾ ಹೋಗ್ತೇನೆ ಯಾವ್ಯಾವು ಅಂತ. ಅದೇ ಮಿಸ್ಟೇಕ್ಗಳನ್ನ ನೀವು ಮಾಡ್ತಾ ಹೋಗಬೇಡಿ. ಮುಂಬರುವ ಪ್ರಶ್ನೆಗಳ ಪತ್ರಿಕೆಗಳನ್ನು ನಾವು ಗಮನಿಸಿದಾಗ ಪ್ರಶ್ನೆ ಪತ್ರಿಕೆಗಳಿಂದ ಸುಮಾರು ಪ್ರಶ್ನೆ ಪತ್ರಿಕೆಗಳಿಂದಲೇ ಅರ್ಧದಷ್ಟು ಪ್ರಶ್ನೆಗಳು ಬರ್ತಾ ಇದೆ, ಅರ್ಧದಷ್ಟು ಪ್ರಶ್ನೆ ಬರ್ತಾ ಇದೆ. ಸೊ ನೀವು first quick revision for all question papers. Police constable ಆಗಿರ್ಬೋದು, ಸಬ್ ಇನ್ಸ್ಪೆಕ್ಟರ್ ಆಗಿರ್ಬೋದು. ನೋಡಿ, ಪೊಲೀಸ್ ಕಾನ್ಸ್ಟೇಬಲ್ ಪ್ರಶ್ನೆ ಪತ್ರಿಕೆಗಳು ಸಬ್ ಇನ್ಸ್ಪೆಕ್ಟರ್ ಬರಬಾರ್ದು ಅಂತ ಏನಿಲ್ಲ. ಕೆಲವೊಬ್ರು ಹೇಳ್ತಾರೆ ಸಬ್ ಇನ್ಸ್ಪೆಕ್ಟರ್ ಎಕ್ಸಾಮ್ಗೆ ಸಬ್ ಇನ್ಸ್ಪೆಕ್ಟರ್ ಕ್ವಶನ್ ಪೇಪರೇ ಓದಬೇಕು, ಹಂಗೇನಿಲ್ಲ. ಸಬ್ ಇನ್ಸ್ಪೆಕ್ಟರ್ ಎಕ್ಸಾಮ್ಗಳು ಕಾನ್ಸ್ಟೇಬಲ್ ಕೇಳಿರ್ತಕ್ಕಂಥ ಪ್ರಶ್ನೆಗಳನ್ನೂ ಕೇಳಿದ್ದಾರೆ, KS ಅಲ್ಲಿ ಸಬ್ ಇನ್ಸ್ಪೆಕ್ಟರ್ ಕೇಳಿರೋವನು ಕೇಳಿದ್ದಾನೆ. ನೀವಿಲ್ಲಿ ಸಬ್ ಇನ್ಸ್ಪೆಕ್ಟರ್ ಓದ್ತಿದ್ರಿ ಅಂದರೆ ನೀವು KS ಲೆವೆಲಿಗೆ ಓದೋ ಅವಶ್ಯಕತೆ ಏನಿಲ್ಲ, ಅಂದರೆ ಆ ಥರ ಭಾಳ ಡೀಪಾಗಿ ಹೋಗೋ ಅವಶ್ಯಕತೆ ಇಲ್ಲ. ಇಲ್ಲಿ ನೀವು STA ಸಂಬಂಧಪಟ್ಟಂಥ ಪ್ರಶ್ನೆ ಪತ್ರಿಕೆಗಳು, ಕಾನ್ಸ್ಟೇಬಲ್ ಪೊಲೀಸ್ ಕಾನ್ಸ್ಟೇಬಲ್ಗೆ ಸಂಬಂಧಪಟ್ಟಂಥ ಪ್ರಶ್ನೆ ಪತ್ರಿಕೆಗಳು ಅಂದರೆ ನೀವು ಮಾಡಲ್ ಕ್ವಶನ್ ಪೇಪರ್ ಬೇಡ. ಎಷ್ಟೋ ವೀಡಿಯೋಗಳು ಅವ್ಯಾವ ನೋಡ್ತಾ ಇರ್ತೀನಿ, ಯಾವ ಚಾನಲ್ನಾರೋ ಇವ್ರು ಆಗ್ತಾ ಇರ್ತಾರೆ ಮಾಡಲ್ ಕ್ವಶನ್ ಪೇಪರ್ಸ್. ನೀವು ಮಾಡಲ್ ಕ್ವಶನ್ ಪೇಪರ್ ಆಯಿತು, ಮಾಡಲ್ ಕ್ವಶನ್ ಪೇಪರ್ ಓದ್ರಿ, ಅದಕ್ಕಿಂತ ಫಸ್ಟು ನೀವು ಇಂಪಾರ್ಟೆಂಟ್ ಆಲ್ರೆಡಿ ಆಗಿರ್ತಕ್ಕಂಥ ಕ್ವಶನ್ ಪೇಪರ್ಗಳು, ಅದರಲ್ಲಿ ಬರ್ತಕ್ಕಂಥ ಕರೆಂಟ್ ಅಫೇರ್ಸ್ಗಳು ರೀಸೆಂಟ್ ನೋಡ್ಕೊಳ್ರಿ, ಮೆಂಟಲ್ ಅಬಿಲಿಟಿಗಳನ್ನ ಬಿಡಿಸ್ರಿ, GK ಪ್ರಶ್ನೆಗಳನ್ನು ನೀವು ಬಿಡಿಸ್ತಾ ಹೋಗ್ರಿ ಆಲ್ರೆಡಿ. ಯಾಕೆಂದರೆ ನೀವು ಮಾಡಲ್ ಕ್ವಶನ್ ಪೇಪರ್ ಓದೋಕ್ಕಿಂತ ಹೆಚ್ಚಿಗೆ ಕ್ವಶನ್ ಪೇಪರ್ಸ್ ಇದಾವಲ್ಲ, ಸುಮಾರು ಒಂದು ನೀವು constable sub inspector question paper ತೆಗೆದ್ರೆ ಸುಮಾರು 50ಕ್ಕಿಂತ ಹೆಚ್ಚು ಪ್ರಶ್ನೆ ಪತ್ರಿಕೆಗಳು ಇದಾವೆ. ಆ 50ಕ್ಕಿಂತ ಹೆಚ್ಚು ಪ್ರಶ್ನೆ ಪತ್ರಿಕೆಗಳು ಏನಿದಾವೋ ಅವನ್ನೆಲ್ಲವನ್ನು ಮುಗಿಸ್ಕೊಡ್ತೀನಿ ನಾನು. ಸಾಕು, ನೀವು ಇಷ್ಟು ನೋಡಿಬಿಟ್ರೆ ನೀವು ಪ್ರಶ್ನೆ ಪತ್ರಿಕೆಗಳನ್ನ ನೋಡಿರಿ. ಫಸ್ಟ್ನೇ ಕ್ವಶನ್ ನೋಡ್ರಿ, ಭಾಕ್ರಾ ನಾಂಗಲ್ ಯೋಜನೆ ಯಾವ ನದಿಯ ಮೇಲೆ ನೆಲೆಗೊಂಡಿದೆ? ಭಾಕ್ರಾ ನಾಂಗಲ್ ಯೋಜನೆ ಯಾವ ನದಿಯ ಮೇಲೆ ನೆಲೆಗೊಂಡಿದೆ? ಗೆಳೆಯರೆ, ಇದು ಸಟ್ಲೇಜ್ ನದಿ. ಭಾಕ್ರಾ ನಾಂಗಲ್ ಯೋಜನೆ ಎನ್ನುವಂಥದ್ದನ್ನ ಈ ಸಟ್ಲೇಜ್ ನದಿಯಿಂದ ಮಾಡಲಾಗಿದೆ. ಯಾವುದು? ಸಟ್ಲೇಜ್ ನದಿ. ನೆಕ್ಸ್ಟ್ ನೋಡಿ ಗೆಳೆಯರಲ್ಲಿ, ಹೊಂದಿಸಿ ಬರೆಯಿರಿ. ಅಂದರೆ ರೈಲ್ವೆ ವಲಯಗಳು ಎಷ್ಟಿದಾವೆ? 18 ಇದಾವೆ. ಯಾವುದೋ ಒಂದು ಈಗ ರೀಸೆಂಟಾಗಿ ಸೇರ್ಕೊಂಡ್ಬಿಟ್ಟು 18 ವಲಯಗಳು ಇದಾವೆ. ಯಾವುದೋ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದಾನೆ ರೈಲ್ವೆ ವಲಯಗಳು ಎಷ್ಟಿದಾವೆ ಅಂತ. ಇಲ್ಲಿ ಒಂದು 4 ವಲಯಗಳು ಕೇಳಿದಾನೆ, ಅದರ ಮುಖ್ಯ ಕಚೇರಿಗಳು ಎಲ್ಲಿದ್ದಾವೆ ಅಂತ ಕೇಳಿದಾನೆ. ಇಲ್ಲಿ ಫಸ್ಟ್ನೇದು ನಮ್ಮ ಕರ್ನಾಟಕದಲ್ಲಿ ರೈಲ್ವೆ ವಲಯ ಯಾವುದಾದ್ರೂ ಇದೆಯಾ ಅಂತ ನಾವು ಫಸ್ಟ್ ತಿಳ್ಕೊಬೇಕು. ಯಾಕಂದರೆ ಫಸ್ಟ್ ಕರ್ನಾಟಕ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಪತ್ರಿಕೆಗಳನ್ನ ಜಾಸ್ತಿ ಆಗ್ತಾನೆ. ಇಲ್ಲಿ ದಕ್ಷಿಣ ಪಶ್ಚಿಮ ಅಂತ ಹೇಳಿದ್ರೆ ನೈಋತ್ಯ. ಈ ದಕ್ಷಿಣ ಪಶ್ಚಿಮ ಇರೋದೆಲ್ಲಪ್ಪ ಹುಬ್ಬಳ್ಳಿ. ದಕ್ಷಿಣ ಪಶ್ಚಿಮ ರೈಲ್ವೆ ಇರುವುದು ಹುಬ್ಬಳ್ಳಿ. ಉತ್ತರ ರೈಲ್ವೆ ದೆಹಲಿ, ಉತ್ತರ ರೈಲ್ವೆ ದೆಹಲಿ. ಕೇಂದ್ರೀಯ ರೈಲ್ವೆ ವಲಯ ಎಲ್ಲಿದೆ?
ಮುಂಬೈ. ಕೇಂದ್ರೀಯ ರೈಲ್ವೆ ವಲಯ ಮುಂಬೈ. ಹಾಗಾದರೆ ದಕ್ಷಿಣ ಕೇಂದ್ರ ರೈಲ್ವೆ ವಲಯ, ದಕ್ಷಿಣ ಕೇಂದ್ರ ರೈಲ್ವೆ ವಲಯ ಸಿಕಂದರಾಬಾದ್. ದಕ್ಷಿಣ ಕೇಂದ್ರ ರೈಲ್ವೆ ವಲಯ. ಇನ್ನೊಂದ್ಸಲ ಕ್ವಿಕ್ ರಿವಿಷನ್ ಮಾಡಿಬಿಡಿ. ದಕ್ಷಿಣ ಪಶ್ಚಿಮ ಅಥವಾ ನೈಋತ್ಯ ವಲಯ ಅಂತ ಕೇಳ್ತಾನೆ ಅಥವಾ ದಕ್ಷಿಣ ಪಶ್ಚಿಮ ಅಂತ ಕೇಳ್ತಾನೆ. ದಕ್ಷಿಣ ಪಶ್ಚಿಮ ಅಂತ ಕೇಳ್ಬಿಟ್ರೆ ನಮ್ಮ ಹುಬ್ಬಳ್ಳಿ. ಉತ್ತರ ವಲಯ ಅಂತ ಕೇಳಿದರೆ ಅದು ಡೆಲ್ಲಿ. ಕೇಂದ್ರೀಯ ವಲಯ ಅಂತ ಕೇಳಿದರೆ ಅದು ಮುಂಬೈ. ದಕ್ಷಿಣ ಕೇಂದ್ರ ರೈಲ್ವೆ ವಲಯ, ದಕ್ಷಿಣ ಕೇಂದ್ರ ರೈಲ್ವೆ ವಲಯ ಅಂತ ಕೇಳಿದರೆ ಸಿಕಂದರಾಬಾದ್. ನೋಡ್ರಿ, ಆಪ್ಷನ್ಸ್ಗಳನ್ನ ನೀವು 18 ವಲಯಗಳನ್ನ ನೀವು ಬರ್ಕೊಂಡು 18 ವಲಯಗಳನ್ನ ನೆನಪಿಟ್ಕೋಬೇಕು. ಯಾಕಪ್ಪ ಅಂದರೆ ದಕ್ಷಿಣ ವಲಯ ಬೇರೆ, ದಕ್ಷಿಣ ಕೇಂದ್ರೀಯ ರೈಲ್ವೆ ವಲಯ ಬೇರೆ, ಉತ್ತರ ವಲಯ ಬೇರೆ, ಉತ್ತರ ಕೇಂದ್ರ ವಲಯ ಬೇರೆ. ಈ ರೀತಿಯಾಗಿ ಅವು ರಿವಿಷನ್ ಇದನ್ನು ಮಾಡ್ತಾ ಹೋಗಿದ್ರೆ, ಡಿವಿಷನ್ ಮಾಡ್ತಾ ಹೋಗಿದ್ರೆ ಸ್ವಲ್ಪ ನೆನ್ಪಿಟ್ಕೊಳ್ಳಿ. ಇಲ್ಲಿ ಸುಮಾರು ನಾಲ್ಕು, ಈ ನಾಲ್ಕು ನೆನ್ಪಿಟ್ಕೊಳ್ಳಿ. ದಕ್ಷಿಣ ಪಶ್ಚಿಮ ಹುಬ್ಬಳ್ಳಿ, ಉತ್ತರ ಡೆಲ್ಲಿ, ಕೇಂದ್ರ ರೈಲ್ವೆ ಮುಂಬೈ, ದಕ್ಷಿಣ ಕೇಂದ್ರ ಸಿಕಂದರಾಬಾದ್. ನೆಕ್ಸ್ಟ್ ಗೆಳೆಯರೆ, ಕಾರ್ಬೆಟ್ ರಾಷ್ಟ್ರೀಯ ಉದ್ಯಾನವನ ಇರುವುದು ಎಲ್ಲಿ? ಸರಿಯಾದ ಉತ್ತರ ಉತ್ತರಾಖಂಡ್. ಉತ್ತರಾಖಂಡ್ ರಾಜ್ಯದಲ್ಲಿ ನಾವು ಕಾರ್ಬೆಟ್ ರಾಷ್ಟ್ರೀಯ ಉದ್ಯಾನವನವನ್ನು ಕಾಣಬಹುದು. ನೆಕ್ಸ್ಟ್ ಸೇಮ್ ಅದೇ ರೀತಿಯಾದಂಥ ಒಂದು ಹೊಂದಿಸಿ ಬರೆಯರಿ ಕೇಳ್ತಾ ಹೋಗೋಣ. ವಾರಣಾಸಿ, ವಾರಣಾಸಿ ಎನ್ನುವಂತಹ ನಗರ ಈ ನದಿಯ ತಟದ ಮೇಲಿದೆ ಅಥವಾ ದಡದ ಮೇಲಿದೆ. ವಾರಣಾಸಿ ಗಂಗಾ ನದಿ, ಕರೆಕ್ಟ್ ಏನಪ್ಪ? ವಾರಣಾಸಿ ಗಂಗಾ ನದಿ. ನೆಕ್ಸ್ಟ್ ನಾಸಿಕ್, ನಾಸಿಕ್ ಎನ್ನುವಂಥ ನಗರ ಗೋದಾವರಿ ನದಿ, ನಾಸಿಕ್ ಗೋದಾವರಿ ನದಿ. ಕಟಕ್, ಕಟಕ್ ಮಹಾನದಿ. ದಿಲ್ಲಿ, ದಿಲ್ಲಿ ಯಮುನಾ ನದಿ, ದಿಲ್ಲಿ ಯಮುನಾ. ವಾರಣಾಸಿ ಗಂಗಾ ನದಿಯ ತಟದಲ್ಲಿದೆ, ನಮಗೆಲ್ಲರಿಗೂ ಗೊತ್ತಿದ್ದೊಂದು ಫೇಮಸ್. ನಾಸಿಕ್ ಗೋದಾವರಿ, ಕಟಕ್ ಯಮುನಾ, ದಿಲ್ಲಿ ಸಾರಿ ಕಟಕ್ ಮಹಾನದಿ, ದಿಲ್ಲಿ ಯಮುನಾ ನದಿ. ಈ ಒಂದಿಸಿಬ್ಬರ ನದಿಗಳು ಯಾವ್ಯಾವ ದಡದ ಮೇಲೆ. ಮೊನ್ನೆ ಒಂದು ಯಾವುದೋ ಕಾನ್ಸ್ಟೇಬಲ್ ಪ್ರಶ್ನೆ ಮತ್ತೆ ಮುಂದೆ ಮುಂದೆ ಮಾಡ್ತಾ ಹೋಗ್ತೀನಿ ನಾನು, ಅಡ್ವಾನ್ಸ್ ಹೇಳ್ತೀನಿ. ಯಾವುದು? ಶ್ರೀರಂಗಪಟ್ಟಣ. ಶ್ರೀರಂಗಪಟ್ಟಣ ಯಾವ ನದಿಯ ದಡದ ಮೇಲಿದೆ ಅಂತ ಕೇಳಿದ್ದ. ಯಾವ ನದಿಯ ದಡದ ಮೇಲೆ? ಕಾವೇರಿ ನದಿಯ ದಡದ ಮೇಲಿದೆ. ಶ್ರೀರಂಗಪಟ್ಟಣ ಕಾವೇರಿ ನದಿಯ ದಡದ ಮೇಲಿದೆ. ಅದೇ ರೀತಿಯಾಗಿ ಲಂಡನ್ ಯಾವ ನದಿ? ಲಂಡನ್ ಥೇಮ್ಸ್. ಲಂಡನ್ ಯಾವ ನದಿಯ ದಡದ ಮೇಲಿದೆ ಅಂತ ಕೇಳಿದ್ದ. ಇಲ್ಲಿ ಬರೀ ನಮ್ಮ ಕರ್ನಾಟಕ ಕೇಳಿ, ದೇಶದ ಕೇಳಿ, ಅದಾದಮೇಲೆ ಬೇರೆ ದೇಶದ್ದು ಸಮೇತ ಬೇರೆ ದೇಶದ ಕೆಲವೊಂದು ಕೇಳ್ತಾನೆ. ಅಂದರೆ ಇಂಪಾರ್ಟೆಂಟ್ ಇರ್ತಕ್ಕಂಥವನು ಸ್ವಲ್ಪ ನೋಡ್ಕೊಂತ ಹೋಗ್ಬೇಕು. ಇಲ್ಲಿ ವಾರಣಾಸಿ, ನಾಸಿಕ್, ಕಟಕ್ ಮತ್ತು ದಿಲ್ಲಿ ಇವು ನಮ್ಮ ಭಾರತ ದೇಶದಲ್ಲಿ ಬರ್ತಕ್ಕಂತಹ ಒಂದು ನಗರಗಳು. ಈ ನಗರಗಳನ್ನ ನಾವು ನೆನಪಿಟ್ಕೋಬೇಕು. ಕರ್ನಾಟಕದಲ್ಲಿ ಸಮೇತ ಕೆಲವೊಂದು ಜಿಲ್ಲೆಗಳು ಯಾವ್ಯಾವ ನದಿ ದಡದ ಮೇಲೆ ಇರುವ ಅನ್ನೋದು ನಮ್ಮಲ್ಲಿ ತಲೆಯೊಳಗೆ ಇರಬೇಕು. ಯಾಕಂದರೆ ಮೋಸ್ಟ್ ಇಂಪಾರ್ಟೆಂಟ್ ಅವೇನೆ. ಫಸ್ಟ್ ಅದು first preference Karnataka, second preference Bharat, ಅದಾದಮೇಲೆ ಭಾರತ ಬಿಟ್ಟು ಹೊರಗೆ. ಸೊ ನೆಕ್ಸ್ಟ್ ನೋಡ್ತಾ ಹೋಗೋಣ.
ಓಕೆ, K3 ಇದು ರಾಜಸ್ಥಾನದಲ್ಲಿ ಕಂಡುಬರುತ್ತೆ. K3 ಎನ್ನುವಂಥದ್ದು ಇದು ಯಾವುದಕ್ಕೆ ಫೇಮಸ್ಸು? K3 ರಾಜಸ್ಥಾನದ K3 ತಾಮ್ರದ ಗಣಿಗಳು, ತಾಮ್ರದ ಗಣಿಗಳು. ನೆಕ್ಸ್ಟ್, ಭಾರತೀಯ ಸಂವಿಧಾನಕ್ಕೆ ಈ ಕೆಳಗಿನ ಯಾವುದು ಒಕ್ಕೂಟ ಗುಣವನ್ನು ಉಂಟು ಮಾಡಿದೆ? ಒಕ್ಕೂಟ ಗುಣ ಅಂತ ಹೇಳಿದ್ರೆ ಏನೂ ಇಲ್ಲ, ಇಲ್ಲಿ ನಮ್ಮ ಕೇಂದ್ರ ಮತ್ತು ರಾಜ್ಯಗಳ ಮಧ್ಯೆ ಅಧಿಕಾರ ಹಂಚಿಕೆ, ಕೇಂದ್ರ ಮತ್ತು ರಾಜ್ಯಗಳ ಮಧ್ಯೆ ಅಧಿಕಾರ ಹಂಚಿಕೆ, ಇದನ್ನು ನಾವು ಒಕ್ಕೂಟ ಗುಣ ಅಂತ ನಾವು ಕರಿತೇವೆ. ನೆಕ್ಸ್ಟ್ ಗೆಳೆಯರೆ, ಇಲ್ಲಿ ಒಂದು ಪ್ರಸ್ತಾವನೆ ಪ್ರಿಯಂಬಲ್ ಅಂತ ಹೇಳ್ತೀವಲ್ಲ, ಆ ಪ್ರಿಯಂಬಲ್ಗೆ ಸಂಬಂಧಪಟ್ಟಂಥ ಕೆಲವೊಂದು 4 ಲೈನ್ಗಳು ಹಾಕಿದ್ದಾನೆ, ಅದರಲ್ಲಿ ಯಾವುದು ತಪ್ಪು ಅಂತ ಕೇಳಿದ್ದಾನೆ. ಇಲ್ಲಿ ನೋಡಿ, ಪ್ರಿಯಂಬಲ್ ಬಗ್ಗೆ ನಾವು ಕರೆಕ್ಟಾಗಿ ತಿಳ್ಕೊಂಡಿರ್ಬೇಕು. ಇದು ಸಂವಿಧಾನದ ರಚನಾಕಾರರ ಆದರ್ಶಗಳನ್ನು ಮತ್ತು ವಾಂಛೆಗಳನ್ನು ಪ್ರತಿಪಾದಿಸುತ್ತದೆ. ಸಂವಿಧಾನದ ರಚನಾಕಾರರ ಆದರ್ಶಗಳು ಮತ್ತು ವಾಂಛೆಗಳನ್ನು ಪ್ರತಿಪಾದಿಸುತ್ತದೆ. ಇದನ್ನು ತಿದ್ದುಪಡಿ ಮಾಡಬಹುದು, ಇದನ್ನು ತಿದ್ದುಪಡಿ ಮಾಡಬಹುದು. ಮಾಡಿದ್ದಾರೆ 42ನೇ ತಿದ್ದುಪಡಿಯಲ್ಲಿ ನಿಮಗೆ ನೋಡ್ಬೋದು, ಜಾತ್ಯತೀತ ಸಮಾಜವಾದಿ ಐಕ್ಯತೆ ಎನ್ನುವಂತಹ ಪದಗಳನ್ನು ಸೇರಿಸುವ ಮೂಲಕ ತಿದ್ದುಪಡಿ ಮಾಡ್ಬೋದು. ಇದು ಸಂವಿಧಾನದ ಭಾಗವಾಗಿದೆ, ಇದು ಸಂವಿಧಾನದ ಭಾಗವಾಗಿದೆ. ಇಲ್ಲಿ ಇದು ನ್ಯಾಯಸಮ್ಮತವಾಗಿದೆ ಅಂತ ಕೇಳಿದರೆ ಇಲ್ಲಿ ಇದನ್ನ ಎಲ್ಲೂ ಮೆನ್ಷನ್ ಮಾಡಿಲ್ಲ ಸಂವಿಧಾನದಲ್ಲಿ, ಇದು ನ್ಯಾಯಸಮ್ಮತವಾಗಿದೆ ಅಂತ ಎಲ್ಲೂ ಮೆನ್ಷನ್ ಮಾಡಿಲ್ಲ. ಸೊ ಇದ್ರ ಬಗ್ಗೆ ಸುಳ್ಳಾಗಿರೋದು, ಇದು ನ್ಯಾಯಸಮ್ಮತವಾಗಿದೆ. ನೆಕ್ಸ್ಟ್, ರಾಜ್ಯಸಭೆಯ ಸದಸ್ಯರನ್ನು ಯಾರು ಚುನಾಯಿಸುತ್ತಾರೆ? ರಾಜ್ಯಸಭೆಯ ಸದಸ್ಯರನ್ನು ಯಾರು ಚುನಾಯಿಸುತ್ತಾರೆ? ಗೆಳೆಯರೆ, ಎಲ್ಲ ರಾಜ್ಯದಲ್ಲೂ ಸಮೇತ ವಿಧಾನಸಭೆ ಇದೆ, ವಿಧಾನ ಪರಿಷತ್ತು ಕೆಲವು ರಾಜ್ಯಗಳಲ್ಲಿ ಇದೆ, ಕೆಲವು ರಾಜ್ಯಗಳಲ್ಲಿ ಇಲ್ಲ. ಕರ್ನಾಟಕ, ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರ, ಉತ್ತರ ಪ್ರದೇಶ, ಬಿಹಾರ ಇಲ್ಲೆಲ್ಲವೂ ಸಮೇತ ವಿಧಾನ ಪರಿಷತ್ತಿದೆ. ಇಲ್ಲೇ ಮಾಡ್ತಾರೆ, ವಿಧಾನಸಭೆಯಲ್ಲಿ ಆಯ್ಕೆಯಾಗಿರ್ತಾರಲ್ಲ, ಆ ವಿಧಾನಸಭೆಯಲ್ಲಿ ಆಯ್ಕೆಯಾಗಿರ್ತಕ್ಕಂಥ ಅಲ್ಲಿ ಮತ್ತು ಆಂಗ್ಲೋ ಇಂಡಿಯನ್ಸ್ ಅಂತ ಕೆಲವೊಂದು ಕಡೆ ಇವೆಲ್ಲ ಆಲ್ರೆಡಿ ತೆಗೆದಿದ್ದಾರೆ. ಅಕಸ್ಮಾತ್ ನಿಮ್ಮ ತಲೆಯೊಳಗಿದ್ದರೆ ಆಂಗ್ಲೋ ಇಂಡಿಯನ್ಸು ಅಂತ ಇದ್ದರೆ ಅವರು ಆಂಗ್ಲೋ ಇಂಡಿಯನ್ಸ್ಗಳು ಈ ರಾಜ್ಯಸಭೆ ಸದಸ್ಯರನ್ನು ಎಲೆಕ್ಟ್ ಮಾಡೋಕ್ಕೆ ಬರಲ್ಲ, ಚುನಾಯಿಸಕ್ಕೆ ಬರಲ್ಲ. ಅಂದರೆ ಇವರು ಕೇವಲ ಚುನಾಯಿತ ಸದಸ್ಯರು. ಚುನಾಯಿತ ಸದಸ್ಯರು ಏನಿರ್ತಾರೋ ವಿಧಾನಸಭೆಯಲ್ಲಿ, ಆ ಎಲ್ಲ ವಿಧಾನಸಭೆ, ಎಲ್ಲ ರಾಜ್ಯದ ವಿಧಾನಸಭೆಯಲ್ಲಿ ಆಯಾ ರಾಜ್ಯದ, ನಮ್ಮ ರಾಜ್ಯಸಭೆಯಲ್ಲಿ ಎಷ್ಟಪ್ಪ ಸೀಟ್ಗಳು 12 ಅಂತ ಅಂದ್ಕೊಳ್ಳಿ. ಹಂಗೆ 12 ಸೀಟ್ಗಳನ್ನ ನಾವು ರಾಜ್ಯಸಭೆಗೆ ಕೊಡ್ತೀವಿ, ಯಾವ ವಿಧಾನಸಭೆಯ ಸದಸ್ಯರಿಂದ ಈ ಥರ ಆಯ್ಕೆ ಆಗಿಬಿಟ್ಟು ಅಂತ ಹೇಳ್ತೇವೆ. ಸೊ ಅದೇ ರೀತಿಯಾಗಿ ನಮ್ಮ ಈಗ ಅಲ್ಲಿಗೆ ರಾಜ್ಯಸಭೆ ಸದಸ್ಯರನ್ನು ಯಾರು ಚುನಾಯಿಸುತ್ತೆ, ಬೇರೆ ಬೇರೆ ರೀತಿಯಾಗಿ ಇದ್ದಾವೆ, ಬೇರೆ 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 ರೀತಿಯಾಗಿ ನಾವು ಎಲೆಕ್ಟೆಡ್ ಮಾಡ್ತಾ ಹೋಗ್ತೇವೆ. ಇಲ್ಲಿ ಫಸ್ಟು ಈಗ ನೋಡ್ರಿ, ಸಂಸ್ಕೃತಿಯಿಂದ ರಾಜ್ಯಸಭೆ ಸದಸ್ಯರನ್ನು ಸಿನಿಮಾ ನಟರನ್ನು ನಾವು ಆಯ್ಕೆ ಮಾಡ್ತೇವೆ, ಅಥವಾ ಯಾವುದಾದ್ರೂ ಸಂಗೀತ ಉಪಕರಣಗಳನ್ನು ನುಡಿಸ್ತಕ್ಕಂತಹ ಸಂಗೀತಗಾರಕರನ್ನು ನಾವು ಆಯ್ಕೆ ಮಾಡ್ತೇವೆ, ಅಥವಾ ಯಾವುದಾದ್ರೂ ಒಂದು ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ನಾವು ಮಾಡ್ತಾ ಹೋಗ್ತೇವೆ. ಸೊ ರಾಜ್ಯಸಭೆಯ ಸದಸ್ಯರನ್ನು ಮೋಸ್ಟ್ ಇಂಪಾರ್ಟೆಂಟ್ ಇಲ್ಲಿ ಆಪ್ಷನ್ಸ್ಗಳು ನೋಡ್ತಾ ಹೋಗೋಣ, ನಾವು ಯಾವ ರೀತಿಯಾಗಿ ಕೊಟ್ಟಿದ್ದಾನೆ ಅಂತ ನಾವು ನೋಡ್ತೇವೆ. ಇಲ್ಲಿ ಶಾಸನಸಭೆ ಚುನಾಯಿತ ಸದಸ್ಯರು, ಇವು ಶಾಸನ ಸಭೆ ಅಂತ ನೆನ್ಪಿಟ್ಕೊಂಡು ವಿಧಾನಸಭೆ ಅಂತ, ವಿಧಾನಸಭೆಯ ಚುನಾಯಿತ ಸದಸ್ಯರು ರಾಜ್ಯಸಭೆ ಸದಸ್ಯರನ್ನು ಆಯ್ಕೆ ಮಾಡ್ತಾ ಹೋಗ್ತಾರೆ. ನೆಕ್ಸ್ಟು ಇಲ್ಲಿ ರಾಷ್ಟ್ರಪತಿಗಳಿಗೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ. ಇಲ್ಲಿ ರಾಷ್ಟ್ರಪತಿಗಳನ್ನ ನೀವು ಆರ್ಡರ್ ವೈಸ್ ನೆನ್ಪಿಟ್ಕೋಬೇಕಾಗತ್ತೆ. ರಾಷ್ಟ್ರಪತಿಗಳನ್ನ ಆರ್ಡರ್ ವೈಸ್ ಯಾರ್ಯಾರು ಯಾವ ಯಾವ ಇಸ್ವಿಲ್ ಬಂದರು ಅಂತ ನಿಮಗೆ ಗೊತ್ತಿಲ್ಲದ್ರು ಆರ್ಡರ್ ವೈಸ್ ಬಂದು ನೆನ್ಪಿಟ್ಕೊಂಡ್ಬಿಟ್ರೆ ನೀವು ಯಾರು ಆದ್ಮೇಲೆ ಯಾರು ಬಂದರು ಅಂತ ಆಟೋಮೆಟಿಕ್ಕಾಗಿ ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ಜ್ಞಾನಿ ಜೈಲ್ ಸಿಂಗ್ ಹೇಳಿದಾರೆ ಗೆಳೆಯರೆ. ಜ್ಞಾನಿ ಜೈಲ್ ಸಿಂಗು 1982ರಲ್ಲಿ ಬರ್ತಾನೆ, 1982. ಅದಾದಮೇಲೆ ಬರುವವರೇ ಶಂಕರ್ ದಯಾಳ್ ಶರ್ಮಾ. ಶಂಕರ್ ದಯಾಳ್ ಶರ್ಮಾ 1992, 1992. ಅಬ್ದುಲ್ ಕಲಾಂ ನಮಗೆಲ್ಲರಿಗೂ ಗೊತ್ತಿರಬೇಕು, 2002ರಲ್ಲಿ ಅಬ್ದುಲ್ ಕಲಾಂ, ಡಾಕ್ಟರ್ APJ Abdul Kalam ಅವರು ರಾಷ್ಟ್ರಾಧ್ಯಕ್ಷರಾಗ್ತಾರೆ. ಅದಾದಮೇಲೆ ಆರ್ ವೆಂಕಟರಮನ್ 1987ರಲ್ಲಿ ವೆಂಕಟರಮನ್ ಆಗ್ತಾರೆ. ಇದಕ್ಕೊಂದು ನಾನು ಕೋಡು ಮಾಡಿದ್ದೆ, ಅದನ್ನು ನಾನು ಹಿಂದಿನ ವೀಡಿಯೋಗಳಲ್ಲೆಲ್ಲ ಹೇಳಿದ್ದೀನಿ, ನೋಡ್ತಾ ಹೋಗ್ರಿ ಅಷ್ಟೇ. ಇಲ್ಲಿ ಜ್ಞಾನಿ ಜೈಲ್ ಸಿಂಗ್ 1992, ಜ್ಞಾನಿ ಜೈಲ್ ಸಿಂಗ್ 1982, ಶಂಕರ್ ದಯಾಳ್ ಶರ್ಮಾ 1992, ಅಬ್ದುಲ್ ಕಲಾಂ 2002, ವೆಂಕಟರಮನ್ 1987, 1987. ನೆಕ್ಸ್ಟ್ 9ನೇ ಶೆಡ್ಯೂಲ್ ನಮಗೆ ಗೊತ್ತು. ಈ 9ನೇ ಶೆಡ್ಯೂಲ್ ಸಂವಿಧಾನದ ಭಾರತ ಸಂವಿಧಾನಕ್ಕೆ ಸೇರಿಸಲ್ಪಟ್ಟಿದ್ದು ಎಷ್ಟನೇ ತಿದ್ದುಪಡಿ ಮೂಲಕ ಸೇರಿಸಲಾಯಿತು? 9ನೇ ಶೆಡ್ಯೂಲು 1ನೇ ತಿದ್ದುಪಡಿ, ಭಾರತ ಸಂವಿಧಾನದ 1ನೇ ತಿದ್ದುಪಡಿ ಮೂಲಕ ಈ 9ನೇ ಶೆಡ್ಯೂಲನ್ನು ನಾವು ಸೇರಿಸಲಾಯಿತು. Next, who is the first civilian president of Myanmar parliament? Myanmar ಪಾರ್ಲಿಮೆಂಟಿಗೆ ಆಯ್ಕೆಯಾದಂತಹ ಮೊದಲ ನಾಗರಿಕ ಯಾರು? ಇಟೆನ್ ಕ್ಯಾವ್, ಇಟೆನ್ ಕ್ಯಾವ್ ಅಂತ ಕರಿತೇವೆ, ಹಿಟೆನ್ ಕ್ಯಾವ್. ನೆಕ್ಸ್ಟ್ ಗೆಳೆಯರೆ, ಈ ಪ್ರಶ್ನೆ ನೋಡ್ರಿ, ಓದುವಾಗ ಪ್ರಶ್ನೆಗಳು ನಾವು ಸರಿಯಾಗಿ ಗಮನವಿಟ್ಟು ಓದ್ಕೋಬೇಕು. ನಾವು ಇಲ್ಲಿ ಮಾಮೂಲಿ ನಾವು ಕ್ವಶನ್ ಪೇಪರ್ ಇಟ್ಕೊಂಡು ಮನೆ ಒಳಗೆ ಕೂತ್ಕೊಂಡಾಗ ಅಥವಾ ರೂಮಲ್ಲಿ ಕೂತ್ಕೊಂಡಾಗ ಇನ್ಯಾವುದೋ ಕಾಂಪಿಟೇಟಿವ್ ಕೋಚಿಂಗ್ ಸೆಂಟರ್ ಕೂತ್ಕೊಂಡಾಗ ನಾವು ಸರಿ ಮಾಡ್ತಾ ಹೋಗ್ತೇವೆ. ಆದರೆ ಎಕ್ಸಾಮಲ್ಲಿ ಒಂದು ಸ್ವಲ್ಪ ಪ್ರೆಷರಲ್ಲಿ ಇರ್ತೇವೆ. ಇಲ್ಲಿ ಪ್ರಶ್ನೆ ನೋಡ್ರಿ, who has not received the Karnataka Ratna award? ಪ್ರಶ್ನೆ ಪತ್ರಿಕೆಗಳು ಕೊಟ್ಟಾಗ ಕೆಲವೊಂದು ಸಲ ಕನ್ನಡದಲ್ಲಿ ಕನ್ಫ್ಯೂಸ್ ಆದಾಗ ನೀವು ಇಂಗ್ಲೀಷಲ್ಲಿ, ಈ ಪ್ರಶ್ನೆ ನಾನು ಕನ್ನಡದಲ್ಲಿ ಓದ್ಕೊಂಡಿದ್ದೆ ನಾನು ಎಕ್ಸಾಮ್ ಬರೀಬೇಕಾರೆ. Who has not received the Karnataka Ratna award ಅಂತ ನಾನು ನೋಡಲಿಲ್ಲ. ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಪಡೆಯದವರು ಯಾರು ಅಂತ ಕೊಟ್ಟಿದ್ದಾರೆ. ನಾನು ಪಡೆಯದವರನ್ನು ಅಷ್ಟು ಇದನ್ನು ಮಾಡೋಕ್ಕೋಲ್ಲ, ಪಡೆದವರು ಯಾರು ಈ ಕೆಳಗಿನಲ್ಲಿ ಅನ್ನೋ ಥರ ನೋಡಿದೆ. ಫಸ್ಟ್ಗೆ ಆಪ್ಷನ್ಸ್ ಕುವೆಂಪು ಅಂತಿತ್ತು, ಇಲ್ಲಿ ಇದೆಲ್ಲ ಇಲ್ಲಿ ಕುವೆಂಪು ಅಂತಿತ್ತು. ನಾನು ರೌಂಡ್ ಹಾಕ್ಬಿಟ್ಟೆ, ಕುವೆಂಪು ಹಾಕ್ಬಿಟ್ಟೆ. ನೆಕ್ಸ್ಟ್ ನೋಡ್ತಾ ಹೋದಾಗ ಹಿಂಗೆ ಕಣ್ಣಾಡಿಸ್ತೀನಿ, ಕೆಳಗಿನವ್ರು ಕಣ್ಣಾಡಿಸ್ತೀನಿ, ಅಲ್ಲಲ್ಲಿ ನೋಡ್ರಿ ಭೀಮಸೇನ್ ಜೋಶಿ ತೋರಿಸಿದರೆ, ದೇವಪ್ರಸಾದ್, ಅಲ್ಲಿ ಭೀಮಸೇನ್ ಜೋಶಿನೂ ದೇವಪ್ರಸಾದ್ ಶೆಟ್ಟಿ ಇವರೆಲ್ಲರೂ ಸಮೇತ ಏನೋ ಇವರು ಕರ್ನಾಟಕ ರತ್ನ ಅವಾರ್ಡಕ್ಕೆ ಇಲ್ಲಿ ಯಾರು ರಿಸೀವ್ ಮಾಡ್ಕೊಂಡಿಲ್ಲ ಅಂತ ಕೇಳಿದರೆ ಫಸ್ಟು ನಾವು ಎಕ್ಸಾಮಿಗೆ ಹೋದಾಗ ಕ್ವಶನ್ ಅಟೆಂಡ್ ಮಾಡ್ಬೇಕಾದ್ರೆ ಪ್ರಶ್ನೆಗಳನ್ನು ಸರಿಯಾಗಿ ಓದ್ಕೋಬೇಕು. ಫಸ್ಟ್ ಅಟೆಂಡ್ ಮಾಡೋಕ್ಕಿಂತ ಮುಂಚೆ ಪ್ರಶ್ನೆಗಳನ್ನು ಸರಿಯಾಗಿ ಓದ್ಕೊಂಡು ಆಮೇಲೆ ಆನ್ಸರ್ ಮಾಡ್ತಾ ಹೋಗ್ಬೇಕು. ನೋಡಿ ಇಲ್ಲಿ, who has not received the Karnataka Ratna award? Karnataka Ratna ಪ್ರಶಸ್ತಿಯನ್ನು ಯಾರು ಪಡ್ಕೊಂಡಿಲ್ಲ? ಇಲ್ಲಿ ಕೆ ಶಿವರಾಮ್ ಕಾರಂತ್ ಅಂತ ಕೊಟ್ಟಿದ್ದಾರೆ, ಇವರಲ್ಲ. ಕುವೆಂಪು ಮತ್ತು ರಾಜ್ಕುಮಾರ್ ಇವರು 1992ರಲ್ಲಿ ಕುವೆಂಪು ಕೊಡ್ತಾರೆ, ಅದಾದಮೇಲೆ ರಾಜ್ಕುಮಾರ್ ಕೊಡ್ತಾರೆ. ಇಲ್ಲಿ ನೋಡಿ, ದೇವಿ ಪ್ರಸಾದ್ ಶೆಟ್ಟಿ, ಭೀಮಸೇನ್ ಜೋಶಿ ಆಗಿರ್ಬೋದು, ಶಿವಕುಮಾರ್ ಸ್ವಾಮೀಜಿ ಆಗಿರ್ಬೋದು, ದೇ ಜವರೇಗೌಡರು ಮತ್ತು ವೀರೇಂದ್ರ ಹೆಗ್ಗಡೆ, ಇವರೆಲ್ಲರಿಗೂ ಸಮೇತ ಕರ್ನಾಟಕ ರತ್ನ ಪ್ರಶಸ್ತಿಯು ಬಂದಿದೆ. ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ಗೂ ಸಮೇತ ಬಂದಿದೆ. ಇಲ್ಲಿ ಶಿವರಾಮ್ ಕಾರಂತರಿಗೆ ಬಂದಿಲ್ಲ. Next, who is writer of Bharatiya Kavya Mimamse? ಭಾರತೀಯ ಕಾವ್ಯ ಮೀಮಾಂಸೆಯನ್ನು ಬರೆದವರು ಯಾರು? ಸರಿಯಾದ ಉತ್ತರ TN Srikantaiah, TN Srikantaiah. Next, which one of the following is used in the fire extinguisher? Fire ಎಕ್ಸ್ಟಿಂಗ್ವಿಷರಲ್ಲಿ ಬಳಸ್ತಕ್ಕಂಥದ್ದು ಯಾವುದು? ನೋಡಿಲಿ, CCl4 ಅಂತ ಕರಿತೀವಿ. CCl4 carbon tetrachloride ಅಂತ ಇದು. ಈ ಕಾರ್ಬನ್ ಟೆಟ್ರಾಕ್ಲೋರೈಡ್ ನಾವು ಅಲ್ಲಿ ಫೈರ್ ಎಕ್ಸ್ಟಿಂಗ್ವಿಷರಲ್ಲಿ ನಾವು ಬಳಸ್ತೇವೆ. ಕಾರ್ಬನ್ ಟೆಟ್ರಾಕ್ಲೋರೈಡ್ ಅಥವಾ CCl4 ಅಂತ ನೆನಪಿಟ್ಕೊಳ್ರಿ. ಸೈನ್ಸ್ನರಿಗೆ ಅವ್ರಿಗೆಲ್ಲ ಕೆಮಿಸ್ಟ್ರಿ ಇವೆಲ್ಲ ಗೊತ್ತಿರ್ತವೆ ಕಾರ್ಬನ್ ಟೆಟ್ರಾಕ್ಲೋರೈಡ್ ಅಂತ. ಇದನ್ನು ಕಾರಣ ಮಾಮೂಲಿ ಎಲ್ಲರೂ ನೆನ್ಪಿಟ್ಕೊಂಡ್ರೆ CCl4, simple CCl4. Next, the most commonly used in the bleaching agent is? ನಾವು ಬ್ಲೀಚಿಂಗ್ ಏಜೆಂಟ್ನ ಕಾಮನ್ ಆಗಿ ಬಳಸ್ತೀವಲ್ಲ, ಅದರಲ್ಲಿ ಬ್ಲೀಚಿಂಗ್ ಏಜೆಂಟ್ ಆಗಿ ಯಾವುದನ್ನು ಬಳಸ್ತೀವಿ ನಾವು? ಬ್ಲೀಚಿಂಗ್ ಏಜೆಂಟ್ ಆಗಿ ಬಳಸುವಂಥದ್ದು ಯಾವುದು? ಇಲ್ಲಿ alcohol, carbon dioxide, sodium chloride ಅಂತ ಕೊಡೋದನ್ನ ಗೆಳೆಯರೆ, ಸರಿಯಾದ ಉತ್ತರ chlorine. Chlorine, chlorine most bleaching agent ಯಾವುದಪ್ಪ ಅಂದರೆ ಕ್ಲೋರಿನ್ನೇ ನಾವು ಬ್ಲೀಚಿಂಗ್ ಏಜೆಂಟ್ ಆಗಿ ನಾವು ಬಳಸ್ತಾ ಹೋಗ್ತೇವೆ. ನೆಕ್ಸ್ಟ್, ಇಲ್ಲಿ ನೋಡಿ, ಕೆಳಗಿನವುಗಳಲ್ಲಿ ಯಾವುದು ನೈಸರ್ಗಿಕ ನಾರು ಪದಾರ್ಥ ಆಗಿರೋದಿಲ್ಲ? ನೋಡ್ರಿ, ನಾನು ಅದೇ ರಿಪೀಟೆಡ್ ಪ್ರಶ್ನೆ ಅಂತ ಹೇಳಿ ಈ ಹಿಂದೆ ಎರಡು ಪ್ರಶ್ನೆ ಪತ್ರಿಕೆಗಳು ನಾನು ಆಲ್ರೆಡಿ ಎರಡು ಮೂರು ಪ್ರಶ್ನೆ ಪತ್ರಿಕೆ ನಾಲ್ಕು ಪ್ರಶ್ನೆ ಪತ್ರಿಕೆಗಳನ್ನ ಆಲ್ರೆಡಿ ಮಾಡಿದ್ದೀನಿ. ಅದರಲ್ಲಿ ಎರಡು ಪ್ರಶ್ನೆ ಪತ್ರಿಕೆಯಲ್ಲಿ ಸಮೇತ ಈ ಪ್ರಶ್ನೆ ಬಂದೈತೆ. ಇಲ್ಲಿ ನೈಸರ್ಗಿಕ ನಾರು ಪದಾರ್ಥ ಆಗಿರುವುದಿಲ್ಲ ಅಂದರೆ ಸ್ವಾಭಾವಿಕವಾಗಿ ಸಿಗ್ತಕ್ಕಂಥ ನಾರು ಅಲ್ಲ ಇದು. ಅಂದರೆ ಇದನ್ನು ಕ್ರಿಯೇಟ್ ಮಾಡುವಂಥದ್ದು, ಮನುಷ್ಯನೇ ತಯಾರು ಮಾಡುವಂಥದ್ದು, ಪ್ರಕೃತಿದತ್ತವಾಗಿ ಬಂದ ಇಲ್ಲದೆ ಇರುವಂಥದ್ದು ಇದು. ಇಲ್ಲಿ ಹತ್ತಿ ಆಗಿರ್ಬೋದು, ಉಣ್ಣೆ, ಗೋಣಿನಾರು, ಇದು ಪ್ರಾಕೃತಿಕವಾಗಿ ಬರುವಂಥದ್ದು. ಇಲ್ಲಿ ರೇಯಾನ್ ಎನ್ನುವಂಥದ್ದು ಇದನ್ನು ನೈಸರ್ಗಿಕ ನಾರು ಪದಾರ್ಥ ಆಗಿರುವುದಿಲ್ಲ ರೇಯಾನ್. ನೆಕ್ಸ್ಟ್ ನೋಡಿ, ಪರಮಾಣು ಒಂದರಲ್ಲಿ ಪರಮಾಣು ಸಂಖ್ಯೆಯು ಈ ಸಂಖ್ಯೆಯನ್ನು ನೀಡುತ್ತದೆ, ಈ ಸಂಖ್ಯೆಯನ್ನು ನೀಡುತ್ತದೆ. ನಮಗೆಲ್ಲ ಸೈನ್ಸ್ನವರಿಗೆಲ್ಲ ಗೊತ್ತಿರಬೇಕು, ಹಂಗೆ ನ್ಯೂಕ್ಲಿಯಸ್ ಇರುತ್ತೆ, ಅದರಲ್ಲಿ ಪ್ರೋಟಾನ್ಸ್ ಪ್ಲಸ್ ನ್ಯೂಟ್ರಾನ್ಸ್ ಇರುತ್ತೆ, ಅದು ಸುತ್ತ ಎಲೆಕ್ಟ್ರಾನ್ಗಳು ಸುತ್ತರಿತಾ ಇರ್ತವೆ, ಹಿಂಗೆಲ್ಲ. ಇಲ್ಲಿ ನಾವು ಆ ಪರಮಾಣು ಸಂಖ್ಯೆಯನ್ನು ಯಾವುದರಲ್ಲಿ ಹೇಳ್ತೀವಿ ಅಂದರೆ ಪ್ರೋಟಾನ್ಸ್ ಅಂತ ಹೇಳ್ತೀವಿ. Number of protons, atomic numbers is depend upon the number of protons. ಆ ನಂಬರ್ ಆಫ್ ಪ್ರೋಟಾನ್ಸ್ ಎಷ್ಟಿರ್ತವೋ ಅದು ಅಟಾಮಿಕ್ ನಂಬರ್ ಅಷ್ಟಿರುತ್ತೆ.
ಹೈಡ್ರೋಜನ್ನಲ್ಲಿ ಒಂದು ಪ್ರೋಟಾನ್ ಇದೆ, ಹೈಡ್ರೋಜನ್ ಅಟಾಮಿಕ್ ನಂಬರ್ 1 ಹಂಗೆ. ಸೊ ಇಲ್ಲಿ ಪರಮಾಣು ಒಂದರ ಪರಮಾಣು ಸಂಖ್ಯೆಯು ಇದರ ಸಂಖ್ಯೆಯನ್ನು ನೀಡುತ್ತದೆ. So answer is protons, protons. Next ನೋಡಿ, ಇದು ಅತ್ಯಂತ ಸುನಮ್ಯ ಅಂದರೆ ತಟ್ಟಲು ಆಗುವಂತಹ ಲೋಹ. ಸರಿ ಉತ್ತರ ಗೋಲ್ಡ್, ಬಂಗಾರ. ಇದು ಮೋಸ್ಟ್ ರಿಪೀಟೆಡ್ ಪ್ರಶ್ನೆ. ನೆಕ್ಸ್ಟ್, ವಾಯುಮಂಡಲದ ಮೇಲ್ಭಾಗದ ಓಝೋನ್ ಸ್ತರವು ಇವುಗಳ ನಡುವಿನ ಕ್ರಿಯೆಯ ಪರಿಣಾಮವಾಗಿದೆ. ಇವುಗಳ ನಡುವಿನ ಕ್ರಿಯೆಯ ಪರಿಣಾಮವಾಗಿದೆ. ಆಕ್ಸಿಜನ್ ಮತ್ತು ನೀಲಾತರೋಹಿತ ಕಿರಣಗಳು, ನೀಲಾತ ರೋಹಿತ ಕಿರಣಗಳು. ನೆಕ್ಸ್ಟ್, ಸೈಕಲ್ಗಳ ಗುಂಡು ಹೊರಳುಗಳು ಇದಕ್ಕೆ ಬಳಸಲ್ಪಡುತ್ತವೆ. ಕೇಳಿದ್ರೆ ಸೈಕಲ್ಗಳಲ್ಲಿ ಬಳಸ್ತಕ್ಕಂಥ ಗುಂಡು ಹೊರಳುಗಳು ಇರ್ತಲ್ಲ, ಯಾವುದಕ್ಕೆ ಬಳಸ್ತಾರೆ ಅಂತ ಕೇಳಿದ್ರೆ ಚಕ್ರ ಮತ್ತು ಅಕ್ಷದಂಡಗಳ ನಡುವೆ ಘರ್ಷಣೆ ತಗ್ಗಿಸಲು. ಚಕ್ರ ಮತ್ತು ಅಕ್ಷದಂಡ ನಡುವೆ ಘರ್ಷಣೆ, ಸೌಂಡನ್ನು ಕಡಿಮೆ ಮಾಡೋಕ್ಕೋಸ್ಕರ ನಾವು ಸೈಕಲ್ಗಳಲ್ಲಿ ಗುಂಡು ಹೊರಳುಗಳನ್ನ ನಾವು ಬಳಸ್ತಾ ಹೋಗ್ತೇವೆ. ಗುಂಡು ಹೊರಳುಗಳು ಬಳಸ್ತಾ ಸೌಂಡ್ ಕಡಿಮೆ ಆಗ್ತದೆ ಅಷ್ಟೇ, ಫ್ರಿಕ್ಷನ್ ಕಡಿಮೆ ಆಗಿಬಿಟ್ಟು ಸರಾಗವಾಗಿ ಮೂವ್ ಆಗ್ತದೆ. ನೆಕ್ಸ್ಟ್ ನೋಡಿ, Cryogenic engine find to application in. ನೋಡಿ, ಕ್ರಯೋಜೆನಿಕ್ ಇಂಜಿನ್ ನಾವು ಎಲ್ಲಿ ಬಳಸ್ತೀವಿ ಅಂದರೆ ರಾಕೆಟ್ ಟೆಕ್ನಾಲಜಿಗಳಲ್ಲಿ ಬಳಸ್ತೇವೆ, rocket technology. Next, the splitting of different color of light in a prism is called dispersion of light. Dispersion of light ಇದನ್ನು ಏನಂತ ಕರೀತಾರೆ ಅಂತ ಕೇಳಿದರೆ ಗೆಳೆಯರೆ, ಸರಿಯಾದ ಉತ್ತರ dispersion of light. Dispersion of light ಗೆಳೆಯರೆ, ಹೆಂಗಂದ್ರೆ ಏನಪ್ಪ ಅಂದರೆ, ಈಗ ಒಂದು ಬಿಳಿ ಕಿರಣ ಅಂತ ಕನ್ನಡದಲ್ಲಿ ಕ್ಲೀನಾಗಿ ಹೇಳೋದಂದ್ರೆ ಒಂದು ಬಿಳಿ ಕಿರಣ, ಪ್ರಿಸಮ್ ಅಂದರೆ ಒಂದು ಅಶ್ರಗದ ಪಟ್ಟಿ ಅಂತ ಹೇಳ್ತೀವಿ. ಆ ಪ್ರಿಸಮ್ ಮೇಲೆ ಏನು ಮಾಡ್ತಾರೆ, ಒಂದು ಬಿಳಿ ಕಿರಣವನ್ನು, ಸೂರ್ಯನ ಒಂದು ಬಿಳಿ ಕಿರಣವನ್ನು ಹಾಯಿಸ್ತಾರೆ. ಆ ಸೂರ್ಯನ ಬಿಳಿ ಕಿರಣವನ್ನು ಹಾಯಿಸಿದಾಗ ಇಲ್ಲಿ ಹೇಳಿದ ಡಿಸ್ಪರ್ಷನ್ ಆಫ್ ಲೈಟ್ ಅಂತ ಹೇಳಿ ಅದು ಡಿಸ್ಪರ್ಸ್ ಆಗುತ್ತೆ. ಆ ಲೈಟ್ ಬಿದ್ದ ತಕ್ಷಣ ಏನಾಗ್ತತೆ, ಅದು 7 ಕಲರ್ಸ್ ಆಗಿ ಡಿಸ್ಪರ್ಸ್ ಆಗುತ್ತೆ. ಅದೇ ಡಿಸ್ಪರ್ಷನ್ ಆಫ್ ಲೈಟ್. ಇಲ್ಲಿ ರಿಫ್ಲೆಕ್ಷನ್ ಬೇರೆ, ಡಿಫ್ರಾಕ್ಷನ್ ಬೇರೆ, ಟೋಟಲ್ ಇಂಟರ್ನಲ್ ರಿಫ್ಲೆಕ್ಷನ್ ಬೇರೆ. ಆಪ್ಷನ್ಸ್ಗಳು ನೀವು ನೋಡಬಹುದು. ಟೋಟಲ್ ಇಂಟರ್ನಲ್ ರಿಫ್ಲೆಕ್ಷನ್ನು, ಡಿಫ್ರಾಕ್ಷನ್ನು, ರಿಫ್ಲೆಕ್ಷನ್ ಅಂತ ಕೊಟ್ಟಿದ್ದಾರೆ. ನಾವು ಅದನ್ನು ಡೀಪಾಗಿ ಹೇಳ್ತಾ ಹೋಗಲ್ಲ, ಡೀಪಾಗಿ ಹೇಳ್ತಾ ಹೋದ್ರೆ ಪ್ರಶ್ನೆ ಪತ್ರಿಕೆ ಮುಗಿಯಲ್ಲ. ನಮಗೆ ಇಲ್ಲಿ ಏನು ಬೇಕಪ್ಪ, the splitting of different colours of ಬೇರೆ ಬೇರೆ ಕಲರ್ ಪ್ರಿಸಮ್ ಮೇಲೆ ಬಿದ್ದಂಥ ಲೈಟು ಬೇರೆ ಬೇರೆ ಕಲರ್ ಲೈಟಾಗಿ ಹೋಗ್ತತೆ. ಅದಕ್ಕೆ ಏನಂತ ಕರಿತೀವಿ ಅಂದರೆ ಡಿಸ್ಪರ್ಷನ್ ಆಫ್ ಲೈಟ್. ಇಂಗ್ಲೀಷಲ್ಲಿ ನೆನ್ಪಿಟ್ಕೊಳ್ಳಿ, ಯಾಕಂದರೆ ಕನ್ನಡದಲ್ಲಿ ಒಂದೊಂದು ಸಲ ಒಂದೊಂದು ಕೊಡ್ತಿರ್ತಾನೆ ಹೆಸರು ಡಿಸ್ಪರ್ಷನ್ ಆಫ್ ಲೈಟ್ಗೆ. ಸೊ ಡಿಸ್ಪರ್ಷನ್ ಆಫ್ ಲೈಟ್ಗೆ ಇಂಗ್ಲೀಷಲ್ಲೂ ಡಿಸ್ಪರ್ಷನ್ ಆಫ್ ಲೈಟ್ ಅಂತ ನೆನ್ಪಿಟ್ಕೊಳ್ಳಿ, ಡಿಸ್ಪರ್ಷನ್ ಆಫ್ ಲೈಟ್. ನೆಕ್ಸ್ಟ್, The colour of an opaque object is due to colour it. ಏನಾಗುತ್ತೆ ಆ ಅಪ್ಯಾಕ್ಯೂ ಆಬ್ಜೆಕ್ಟ್ ಕಲರ್ ಅಂತ ಕೇಳಿದ್ರೆ it reflects, reflect ಆಗುತ್ತೆ. ಗೆಳೆಯರು, ಇನ್ನೊಂದು ಪ್ರಶ್ನೆ ನೋಡಿ. ಇವುಗಳಲ್ಲಿ ಯಾವುದು ಹಸಿರು ಮನೆ ಅನಿಲ ಎಂದು ತಿಳಿಯಲ್ಪಟ್ಟಿಲ್ಲ? ಹಸಿರು ಮನೆ ಅನಿಲ ಎಂದು ತಿಳಿಯಲ್ಪಟ್ಟಿಲ್ಲ. ನೋಡಿ, ಇಲ್ಲಿ hydrogen, carbon dioxide, nitrous oxide, methane ಅಂತ ಕೊಟ್ಟಿದ್ದಾರೆ. ಗೆಳೆಯರೆ, ಇದಕ್ಕೆ ಸರಿಯಾದ ಉತ್ತರವನ್ನು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಇದಕ್ಕೆ ಸರಿಯಾದ ಉತ್ತರವನ್ನು ನಾನು ಮುಂದಿನ ವಿಡಿಯೋದಲ್ಲಿ ನೀಡ್ತೇನೆ. ಧನ್ಯವಾದಗಳು.